ಇದು ಕಟಿಂಗ್ ನೋಟ್ಸು. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿತಾ ಇದ್ದೀರಾ ಅಂದರೆ ನಿಮ್ಮ ಹತ್ರ ಈ ನೋಟ್ಸ್ ಖಂಡಿತ ಇರಬೇಕು. ಇದು ಟೈಲರಿಂಗ್ ಕೆಲಸನ 100% ಪರ್ಫೆಕ್ಟಾಗಿ ಕಲಿಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಿಮಗೆ ಬ್ಲೌಸಸ್ ಎಲ್ಲ ಮಾಡಲ್ಸ್ ಇರುತ್ತೆ, ಚೂಡಿದಾರ್ ಟಾಪ್ ಎಲ್ಲ ಮಾಡಲ್ಸ್ ಇರುತ್ತೆ. ಮತ್ತು ಇನ್ನೊಂದು ಚಾರ್ಟ್ ಟೈಪ್ ನೋಟ್ಸ್ ಇದೆ. ಈ ಮೂರು ನೋಟ್ಸ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಬ್ಲೌಸಸಲ್ಲಿ ನಿಮಗೆ 4 dot blouse, boat neck, princess cut, single katori, double katori, princess cut with boat neck, full collar neck, half collar neck, ಈ ರೀತಿ ಎಲ್ಲ ಮಾಡಲ್ಸ್ದು ಕಟಿಂಗ್ ಮಾಡೋಂಥದ್ದು ನೋಟ್ಸ್ ಇರುತ್ತೆ. ಮತ್ತು ಚೂಡಿದಾರ್ ಟಾಪ್ನಲ್ಲೂ side open top, umbrella top, A line kurta, boat neck, full collar neck, half collar neck, ಈ ರೀತಿ ಚೂಡಿದಾರ್ ಟಾಪ್ನಲ್ಲೂ ಎಲ್ಲ ಮಾಡಲ್ಸ್ದು ನಿಮಗೆ ಕಟಿಂಗ್ ಮಾಡೋಂಥದ್ದು ಇರುತ್ತೆ. ಪಾಯಿಂಟ್ ವೈಸ್ ಇರುತ್ತೆ. ನೀವು ಒಂದೊಂದು ಪಾಯಿಂಟ್ನ ಓದ್ಕೊಂಡು ನೀವು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಇದರಲ್ಲೇ ಫಾರ್ಮುಲಾ ಇರುತ್ತೆ. Shoulder, neck width, armhole downing, dots, cross belt, sleeve downing ಯಾವ ರೀತಿ ತೊಗೊಳ್ಬೇಕು ಏನು ಅನ್ನೋದು ಪಾಯಿಂಟ್ ವೈಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ, ಓಕೆನಾ. ಈ ಪಾಯಿಂಟ್ಸ್ನ ನೀವು ಓದ್ಕೊಂಡು ಇದರಲ್ಲೇ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡಿದ ನಂತರ ಇದು ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ. ಈ ರೀತಿ ಯಾವ್ಯಾವ ಮಾರ್ಕಿಂಗ್ ಎಲ್ಲಿ ಬಂದಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು. Next front side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಡಯಾಗ್ರಾಮ್ ಇದೆ. ಮತ್ತು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಮತ್ತು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಎಲ್ಲವೂ ನಿಮಗೆ ಫಾರ್ಮುಲಾ ಪ್ರಕಾರ ಕನ್ನಡದಲ್ಲಿ ವಿವರಣೆಯಿಂದ ಬರೆದಿರ್ತೀನಿ. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಎರಡು ಇದೇ ರೀತಿ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ನಿಮಗೆ ಡಯಾಗ್ರಾಮ್ ಇರುತ್ತೆ, ವಿತ್ ಡೀಟೇಲ್ಸು ಇರುತ್ತೆ, ವಿತ್ ಫಾರ್ಮುಲಾನು ಇರುತ್ತೆ. ಇದು ಚಾರ್ಟ್ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಎಲ್ಲ ನಂಬರ್ಸ್ ಇರುತ್ತೆ, ಓಕೆನಾ. ನಿಮಗೆ ಈಗ ತೋರಿಸಿದ್ನಲ್ವ ಬ್ಲೌಸ್, ಅದು ಕನ್ನಡದಲ್ಲಿ ವಿವರಣೆ ಆಗಿರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ಇದು ಚಾರ್ಟ್ ಟೈಪ್ ನೋಟ್ಸು. ಇದು ನಿಮಗೆ ಎಲ್ಲ ಮಾಡಲ್ಸ್ಗೂ ಬರುತ್ತೆ. ಡೀಪ್ ನೆಕ್ಕು ಯಾವುದೇ ಇದ್ರೂ ನಿಮಗೆ ಈ ನೋಟ್ಸ್ ಅನ್ನೋದು ಯೂಸ್ ಆಗುತ್ತೆ. ಯಾವ ರೀತಿ ಅಂದರೆ ಈಗ 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ನಿಮಗೆ ಡೀಪ್ ಯಾವುದೇ ಇರಲಿ ಅದ್ರ ಪ್ರಕಾರ ನಿಮಗೆ ಮುಂದೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು ತೊಗೊಳ್ಬೋದು. ಅದ್ರ ಜೊತೆಗೆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ ಲೆಂತು ಮತ್ತು dot width, extra breast length ಯಾವ ರೀತಿ ತೊಗೊಳ್ಬೇಕು ಏನು ಅಂತ ಇದಿರುತ್ತೆ. ಮತ್ತು ಕ್ರಾಸ್ ಬೆಲ್ಟ್ ಡೀಟೇಲ್ಸ್ ಇರುತ್ತೆ, ಮತ್ತು ಸ್ಲೀವ್ಸ್ದು ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಏನು ಅಂತ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದು ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೆ ಒಂದೊಂದು ಚಾರ್ಟು, ಓಕೆನಾ. 30, 31 ಅದಕ್ಕೆ ಎಸ್ ತೊಗೊಳ್ಬೇಕು ಏನು ಅಂತ ಇದು ರೆಡಿ ಇರುತ್ತೆ. ಇದು ನಿಮಗೆ ನ್ಯೂ ನೋಟ್ಸು. ಇದು ನಿಮಗೆ 28 ಇಂಚಿಂದ, ಓಕೆನಾ, 48 ಇಂಚುವರೆಗೂ ಬರುತ್ತೆ. 46, 47, 48 ಇಂಚುವರೆಗೂ ಬರುತ್ತೆ. ಇದು ಚಾರ್ಟ್ ನೋಟ್ಸ್. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ನೋಟ್ಸ್ನ ಬೆಲೆ ಒರಿಜಿನಲ್ ಪ್ರೈಸ್ ಬಂದುಬಿಟ್ಟು 3000 ರೂಪಾಯಿ ಇದೆ. ಈಗ ನಿಮಗೆ ಆಫರಲ್ಲಿ 50% ಡಿಸ್ಕೌಂಟಲ್ಲಿ ಕೇವಲ 1500 ರೂಪಾಯಿಗೆ ಈ ನೋಟ್ಸ್ನ ಕೊಡ್ತಾ ಇದ್ದೀನಿ. ಈ ನೋಟ್ಸ್ ನೀವು ಯಾವ ರೀತಿ ತೊಗೊಳ್ಬೇಕಂದ್ರೆ ಈಗ ಡಿಸ್ಪ್ಲೇ ಮೇಲೆ ನಿಮಗೆ ನಂಬರ್ಸ್ ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು PhonePe, Google Pay, Paytm, Paytm business, PhonePe business ಎಲ್ಲದಕ್ಕೂ ಒಂದೇ ನಂಬರು 9108108635, ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು. ಈ ನಂಬರ್ನ ನೀವು ವೀಡಿಯೋನ ಸ್ಟಾಪ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ಈ ನಂಬರ್ಗೆ ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ಗೂಗಲ್ ಪೇ ಇಲ್ಲ ಫೋನ್ಪೇ 1500 ರೂಪಾಯಿ ಅಮೌಂಟ್ನ ನೀವು ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಸ್ಕ್ರೀನ್ಶಾಟ್ ತೊಗೊಂಡು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ನೀವು ಈ ಸ್ಕ್ರೀನ್ಶಾಟ್ನ ಕಳಿಸಿ.
ನೋಟ್ಸ್ ಅಂತ ನೀವು ಒಂದು ಮೆಸೇಜ್ ಮಾಡಿದರೆ ನಾನು ನಿಮಗೆ PDF file ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ಈ ರೀತಿ ಇರುತ್ತೆ ನೋಡಿ. ಈ PDF ಫೈಲ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ಪ್ರಿಂಟ್ ತೊಗೊಂಡು ಒಂದು ಫೈಲಲ್ಲಿ ಹಾಕಿ ಇಟ್ಕೊಂಡು ನೀವು ಅದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ನೀವು ಕಟಿಂಗ್ ಮಾಡುವಾಗ ಏನೇ ಡೌಟ್ಸ್ ಇದ್ದರೂ ನನ್ನ ನಂಬರ್ ಇದೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಿಮಗೆ ಆಫರಲ್ಲಿ 2 ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ಕಳಿಸ್ಕೊಡ್ತೀನಿ, 30 ವೀಡಿಯೋಸ್ ಈ ನೋಟ್ಸ್ ಜೊತೆಗೆ, ಓಕೆನಾ. ಮತ್ತು ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ಪೇ ಏನಾದರೂ ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವರಿಗೆ ನನ್ನ ನಂಬರ್ ಕೊಡಿ, ಬೇರೆಯವ್ರಿಗೆ ಫೋನ್ಪೇ ಇಲ್ಲ ಗೂಗಲ್ ಪೇ ಯಾವುದಾದ್ರೂ ಆಗಿರ್ಬೋದು, ನಂಬರ್ ಕೊಟ್ಟು ಅವ್ರ ಹತ್ರ ಅಮೌಂಟ್ನ ಪೇ ಮಾಡಿಸಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ ಅವ್ರಿಗೆ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಕಳಿಸ್ಕೊಳ್ಳಿ, ನಿಮ್ಮ ವಾಟ್ಸಪ್ ನಂಬರ್ಗೆ. ನಿಮ್ಮ ನಂಬರಿಂದ ನನಗೆ ಕಳಿಸಿದರೆ ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ PDF file ಮತ್ತು ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಈ ನೋಟ್ಸ್ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ತೊಗೊಳ್ಳೋದ್ರಲ್ಲಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನಂತರನೇ ಈ ನೋಟ್ಸ್ನ ನೀವು ತಗೊಳ್ಬೋದು. ಈ ಆಫರ್ ಅನ್ನೋದು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ಇದು ನೆನಪಿರಲಿ. ಈ ಆಫರ್ ಕ್ಲೋಸ್ ಆದ ನಂತರ ಇದ್ರ ಬೆಲೆ ಒರಿಜಿನಲ್ ಪ್ರೈಸು 3000 ರೂಪಾಯಿ ಇರುತ್ತೆ. ನೀವು ಈ ಆಫರ್ ಒಳಗಡೆ ತೊಗೊಂಡ್ರೆ ಕೇವಲ 1500 ರೂಪಾಯಿಗೆ ನಿಮ್ಗೆ ಈ ನೋಟ್ಸ್ ಅನ್ನೋದು ಸಿಗುತ್ತೆ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೋಟ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನೋಡಿದ್ರಲ್ವ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಆಫರ್ ಕ್ಲೋಸ್ ಆಗೋದ್ರೊಳಗಡೆನೇ ಈ ನೋಟ್ಸ್ನ ತೊಗೊಳ್ಳಿ. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರ್ಗಾಗಿರ್ಬೋದು, ಆಲ್ರೆಡಿ ನಿಮಗೆ ಕಟಿಂಗ್ ಮಾಡೋಕ್ಕೆ ಬರುತ್ತೆ, ಅಷ್ಟು ಪರ್ಫೆಕ್ಟಾಗಿ ಬರ್ತಾ ಇಲ್ಲ, ಶೋಲ್ಡರ್ ಡ್ರಾಪ್, ಆರ್ಮರ್ ರಿಂಕಲ್ಸ್ ಎಲ್ಲ ಬರ್ತಾ ಇದೆ ಅಂದ್ರೂ ನಿಮಗೆ ಈ ನೋಟ್ಸ್ 100% ಯೂಸ್ ಆಗುತ್ತೆ. ಈ ನೋಟ್ಸ್ನ ನೀವು ತೊಗೊಂಡ ನಂತರ ಏನೇ ಡೌಟ್ಸ್ ಇದ್ದರೂ ನನಗೆ ಕಾಲ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಈಗ ನೋಡಿ, ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಇದೊಂದು ನ್ಯೂ ಸೀರೀಸು. ಈ ಸೀರೀಸಲ್ಲಿ ಲಾಸ್ಟ್ ವೀಡಿಯೋದಲ್ಲಿ ಒಂದು ನಾರ್ಮಲ್ ಅಳತೆ ಬ್ಲೌಸ್ನ ತೊಗೊಂಡು dot blouse, deep neck blouse, ಇನ್ನೊಂದು ಅಳತೆ ಇನ್ನೊಂದು 4 ಡಾಟ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ನಾರ್ಮಲ್ ಒಂದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ, 4 ಡಾಟ್ ಬ್ಲೌಸ್ದು ಡೀಪ್ ನೆಕ್ ಬ್ಲೌಸೇ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ, ಆದರೂ ಅಳತೆ ಬ್ಲೌಸ್ ಕೊಟ್ಟ ನಂತರ ಅಷ್ಟೊಂದು ಡೀಪ್ ಬೇಡ ನಮಗೆ, ಡೀಪ್ ಕಡಿಮೆ ಮಾಡಬೇಕು, ಅಷ್ಟೊಂದು ಡೀಪ್ ಬೇಡ ನಮಗೆ ಅಂದಾಗ ಡೀಪ್ ಕಡಿಮೆ ಮಾಡಿದಾಗ ಯಾವ ರೀತಿ ಬ್ಲೌಸ್ ಕಟಿಂಗ್ನ ಮಾಡಬೇಕಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದೇ ರೀತಿಯೇ ಇರುತ್ತೆ ಎಲ್ಲ ಮಾಡಲ್ಸ್ ಅನ್ನೋದು, ಓಕೆನಾ. ಈಗ ಇದು ಡೀಪ್ ನೆಕ್ಕು, ಇದು ಫುಲ್ ಡೀಪ್ ನೆಕ್ ಇದೆ, ಓಕೆನಾ, ಕಾಣಿಸ್ತಾ ಇದೆ ಅಲ್ವಾ. ನಮ್ಗೆ ಇಷ್ಟೊಂದು ಡೀಪ್ ಬೇಡ, ನಮಗೊಂದು ಇನ್ನೂ 2-3 ಇಂಚು ಡೀಪ್ ಕಡಿಮೆ ಬೇಕು ಅಂದಾಗ ನಾವು ಬ್ಲೌಸ್ ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ಡೌನಿಂಗು, ಇನ್ನು ಮತ್ತು ಬ್ಯಾಕ್ ಸೈಡ್ ಪಾರ್ಟಲ್ಲಿ ಏನು ಚೇಂಜಸ್ ಇರುತ್ತೆ, sleeves, cross belt, front side ಪಾರ್ಟಲ್ಲಿ ಏನು ಚೇಂಜಸ್ ಇರುತ್ತೆ, ಯಾವ ರೀತಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಬೇಕನ್ನೋದು ಈ ವಿಡಿಯೋ, ಓಕೆನಾ. Normal middle deep blouse cutting ಇದು. ನಮಗೆ ಒಂದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ, ಡೀಪ್ ನೆಕ್ ಅಳತೆ ಬ್ಲೌಸ್ ಕೊಟ್ಟು ಇಷ್ಟೊಂದು ಡೀಪ್ ಬೇಡ ನಮಗೆ, ಡೀಪ್ ಕಡಿಮೆ ಮಾಡಿ ಬ್ಲೌಸ್ ಕಟಿಂಗ್ ಮಾಡಿಕೊಡಿ ಅಂದರೆ, ಬ್ಲೌಸ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡಿ ಅಂದರೆ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದು, ಓಕೆ. ಮತ್ತು ಇನ್ನೊಂದು, ನಾನು ಬರೀ ಒಂದು ಬ್ಲೌಸು ಅಳತೆ ಬ್ಲೌಸ್ನ ತೊಗೊಂಡಿದ್ದೀನಿ, ಇದರಲ್ಲೇ ಎಲ್ಲ ಮಾಡಲ್ ಬ್ಲೌಸಸ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ವ. ಕೆಲವ್ರು ಕೇಳ್ತಾ ಇದ್ದಾರೆ ನಮಗೆ ಬೇರೆ ಬೇರೆ ಸೈಜಸ್ ಅಳತೆ ಬ್ಲೌಸ್ನ ತೊಗೊಂಡು ತೋರಿಸ್ಕೊಡಿ, ನಮಗೆ ಇನ್ನೂ ಕ್ಲಾರಿಟಿ ಇರುತ್ತೆ ಅಂದರೆ ಯಾವ ಸೈಜ್ಗೆ ಎಷ್ಟೆಷ್ಟು ತೊಗೊಳ್ಬೇಕು, ನೆಕ್ ವಿಡ್ತು, ಆರ್ಮಲ್ ಡೌನಿಂಗು, ಶೋಲ್ಡ್ರು, ಡಾಟ್ಸ್ ಇವೆಲ್ಲ ಒಂದು ಕ್ಲಾರಿಟಿ ಇರುತ್ತೆ ಅಂತ ಕೆಲವ್ರು ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ನೋಡಿ, ನಮಗೆ ಅಳತೆ ಬ್ಲೌಸ್ ಅಂತ ಕೊಟ್ಟಾಗ ಯಾವುದೇ ಸೈಜ್ ಆಗಿರ್ಬೋದು, ಮಾರ್ಕಿಂಗ್ ಮಾಡೋಂಥದ್ದು ಮೆಥಡ್ ಒಂದೇ ಇರುತ್ತೆ, ಓಕೆ. ಅದರಲ್ಲಿ ಬದಲಾವಣೆ ಇರೋದಿಲ್ಲ, ನಿಮಗೆ ನಂಬರ್ಸ್ ಚೇಂಜ್ ಆಗುತ್ತೆ.
ನಿಮಗೆ ಶೋಲ್ಡರ್ ಆಗಿರ್ಬೋದು, ನೆಕ್ ವಿಡ್ತು, armhole downing, dots, sleeve length, blouse length, sleeve loose, armhole rounding, ಈ ಮೆಜರ್ಮೆಂಟ್ಸು ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗುತ್ತೆ. ಬಟ್ ಮಾರ್ಕಿಂಗ್ ಮಾಡೋಂಥದ್ದು ಇದೆಯಲ್ವ, ಅದು ಒಂದೇ ರೀತಿಯೇ ಇರುತ್ತೆ. ನಮಗೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು. ಈ ಅಳತೆ ಬ್ಲೌಸ್ ಕೊಟ್ಟಾಗ ಮೆಜರ್ಮೆಂಟ್ಸ್ ಆಲ್ರೆಡಿ ಎಲ್ಲ ಮೆಜರ್ಮೆಂಟ್ಸ್ ಅಳತೆ ಬ್ಲೌಸ್ನಲ್ಲೇ ಇರುತ್ತೆ. ಓಕೆ, ಈಗ ನಾನು ಒಂದು ಸೈಜ್ ಅಳತೆ ಬ್ಲೌಸ್ ತೊಗೊಂಡು ಯಾವ ರೀತಿ ನಿಮಗೆ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ ಅದೇ ರೀತಿಯೇ ಇರುತ್ತೆ. ನೀವು ಯಾವುದೇ ಸೈಜ್ ಅಳತೆ ಬ್ಲೌಸ್ ತೊಗೊಂಡ್ರು ನಿಮ್ಗೆ ಅಲ್ಲಿಗೂ ಅಷ್ಟೊಂದು ಕ್ಲಾರಿಟಿ ಇಲ್ಲ, ನಮಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ನಿಮಗೆ ಯಾವುದೇ ಸೈಜಸ್ಗಾಗಿರ್ಬೋದು ನೀವು ಕಟಿಂಗ್ ಮಾಡಬೇಕು ಅಂದರೆ ಈ ನೋಟ್ಸ್ ಅನ್ನೋದು ನಿಮ್ಗೆ 100% ಯೂಸ್ ಆಗುತ್ತೆ. ಅದರಲ್ಲಿ ಎಲ್ಲ ಸೈಜಸ್ಸು ಎಲ್ಲ ಡೀಪ್ಗೂ ನಿಮಗೆ ಕಟಿಂಗ್ ಮಾಡೋದಿರುತ್ತೆ. ಓಕೆನಾ? ನೀವು ನೋಟ್ಸ್ ತೊಗೊಂಡ ನಂತರ ನಿಮಗೆ ಎನಿ ಡೌಟ್, ಯಾವುದೇ ಡೌಟ್ ಇದ್ದರೂ ನೀವು ನನ್ನನ್ನು ಕೇಳ್ಬೋದು. ಸೊ ಈ ಸೀರೀಸಲ್ಲಿ ನಾನು ಒಂದು ಬ್ಲೌಸು ಡೀಪ್ ನೆಕ್ ಒಂದು ಬ್ಲೌಸ್ ತೊಗೊಂಡೆ, ನಿಮಗೆಲ್ಲ ಮಾಡಲ್ ಬ್ಲೌಸಸ್ನ ಕಟಿಂಗ್ ಮಾಡಿ ತೋರಿಸ್ತೀನಿ. ಎಲ್ಲ ಡೀಪ್ ಇರ್ಬೋದು, ಯಾವುದೇ ಡೀಪ್ ಇದ್ರೂ ನಿಮಗೆ ಈ ಒಂದು ಅಳತೆ ಬ್ಲೌಸಿಂದನೇ ಡೀಪ್ ನೆಕ್ 4 ಡಾಟ್ ಬ್ಲೌಸ್ ಅಳತೆ ಬ್ಲೌಸಿಂದನೇ ನಿಮಗೆಲ್ಲ ಮಾಡೋಷ್ಟು ತೋರಿಸ್ಕೊಡ್ತೀನಿ ಅಂತ ಈ ಸೀರೀಸಲ್ಲಿ ಫಸ್ಟ್ ವೀಡಿಯೋದಲ್ಲೇ ತಿಳಿಸಿದ್ದೀನಿ. ನಿಮಗೆ ಬೇರೆ ಬೇರೆ ಸೈಜಸ್ಸಿಗೆ ಬೇಕಂದ್ರೆ ನೀವು ನೋಟ್ಸ್ ಕಂಪಲ್ಸರಿ ತೊಗೊಳ್ಳೇಬೇಕು. ನೋಟ್ಸ್ ತೊಗೊಂಡ್ರೆ ನಿಮ್ಗೆ ಅದರಲ್ಲಿ ಪ್ರತಿಯೊಂದು ಸಿಗುತ್ತೆ. ಓಕೆನಾ? ಈಗ ನಾರ್ಮಲಾಗಿ ಲೈನಿಂಗ್ ನಾವು ಫಸ್ಟ್ ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಯಾವುದೇ ಬ್ಲೌಸ್, ಯಾವುದೇ ಮಾಡಲ್ ಬ್ಲೌಸ್ನ ನೀವು ಕಟಿಂಗ್ ಮಾಡಬೇಕಂದ್ರೂ ಫಸ್ಟು ಲೈನಿಂಗ್ ನೀಟಾಗಿ ಐರನ್ ಮಾಡಿಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಫಸ್ಟು ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಈ ಸೀರೀಸಲ್ಲಿ ನೋಡಿ ಇದೇ ರೀತಿಯೇ ಇರುತ್ತೆ. ಓಕೆನಾ? ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ನಾನು ಒಂದು ಸೈಜ್ ಅಳತೆ ಬ್ಲೌಸ್ನ ತೊಗೊಂಡು ನಿಮಗೆಲ್ಲ ಮಾಡಸ್ ತೋರಿಸ್ಕೊಡ್ತೀನಿ. ಇನ್ನೊಂದು ಏನಾಗುತ್ತೆ ಅಂದರೆ ಅಳತೆ ಬ್ಲೌಸ್ನಲ್ಲಿ ಸೈಜಸ್ ವೇರಿಯೇಷನ್ ಬರುತ್ತೆ, ಒಬ್ಬೊಬ್ಬರದ್ದು ಒಂದೊಂದು ರೀತಿ ಮೆಜರ್ಮೆಂಟ್ ಇರುತ್ತೆ. ಅಳತೆ ಬ್ಲೌಸ್ ಡಿಫ್ರೆಂಟ್ ಅಳತೆ ಬ್ಲೌಸ್ ಬರುತ್ತೆ. ಓಕೆ, ಈ ಸೀರೀಸಲ್ಲಿ ಏನಂದರೆ ಒಂದು deep neck 4 dot blouse. ಜಾಸ್ತಿ ಜನ ಅಳತೆ ಬ್ಲೌಸ್ ಕೊಡೋದೇ deep neck 4 dot blouse. ಅದರಿಂದ ನಮಗೆ boat neck ಬೇಕು, ಪ್ರಿನ್ಸಸ್ ಕಟ್ ಬೇಕು, ಕ್ಲೋಸ್ ನೆಕ್ ಬೇಕು, ಸಿಂಗಲ್ ಕಟೋರಿ ಬೇಕು, ಕಾಲರ್ ನೆಕ್ಸ್ ಬೇಕು ಅಂತ ಈ ರೀತಿ ಒಂದು dot blouse, deep neck dot ಬ್ಲೌಸ್ನ ಕೊಟ್ಟಾಗ ಇದರಿಂದ ನಾವು ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದೇ ಈ ಸೀರೀಸ್ನ ಮೇನ್ ಉದ್ದೇಶ. ಓಕೆನಾ? ಸೊ ಹಾಗಾಗಿ ನಾನು ಒಂದು ಸೈಜ್ ಮಾತ್ರನೇ ತೊಗೊಂಡಿದ್ದೀನಿ. ನಿಮಗೆ ಪದೇ ಪದೇ ತಿಳಿಸ್ತಾ ಇದ್ದೀನಿ. ಎಲ್ಲ ಸೈಜಸ್ಗೂ ನಾವು ಕಟ್ ಮಾಡಬೇಕು ಅಂದರೆ ನೀವು ನೋಟ್ಸ್ ತೊಗೊಳ್ಳೇಬೇಕು. ನೋಟ್ಸ್ ತೊಗೊಂಡ್ರೆ ನಿಮ್ಗೆ 100% ಕ್ಲಾರಿಟಿ ಇರುತ್ತೆ. ಲೈನಿಂಗ್ನ ನಾವು ಐರನ್ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡಿದ ನಂತರ ಈ ರೀತಿ ಒಂದು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸೇಮು ಈಗ ನಮಗೆ ಡೀಪ್ ನೆಕ್ ಬ್ಲೌಸ್ ಕೊಟ್ಟಿದ್ದಾರೆ. ಡೀಪ್ ಇಷ್ಟೊಂದು ಬೇಡ, ಕಡಿಮೆ ಬೇಕು ಡೀಪು ಅಂದಾಗ ಯಾವ ರೀತಿ ಅಂದರೆ ಫಸ್ಟ್ ಬ್ಲೌಸ್ ಲೆಂತ್ ಎಷ್ಟು ಇಂಚಿದೆ ಅಂತ ಅಳತೆ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ನಾವೊಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನೆಕ್ಸ್ಟು ಈ ಡೀಪ್ ಬಂದುಬಿಟ್ಟು ಎಷ್ಟು ಇಂಚಿದೆ ಅಂದರೆ ಇದು 10 ಇಂಚ್ ಡೀಪ್ ಇದೆ, ಓಕೆನಾ. ಸೊ 10 ಇಂಚ್ ಡೀಪ್ ಇದ್ದಾಗ ನಮಗೊಂದು 6, 7, 8 ಇಂಚ್ ಈ ಮೂರು ಡೀಪ್ ನೆಕ್ ಬಂದಾಗ, ಈ ಮೂರು ಸೈಜಸಲ್ಲಿ ಬಂದಾಗ 6 ಇಂಚ್ಗಿಂತ ಕಡಿಮೆ ಬಂದರೆ ಅದು ಬೋಟ್ ನೆಕ್ಕಿಗೆ ಸೇರುತ್ತೆ. 8 ಇಂಚಿಂತ ಮೇಲೆ ಬಂತಂದರೆ ಅದು ಡೀಪ್ ನೆಕ್ಕಿಗೆ ಸೇರುತ್ತೆ. 6, 7, 8 ಈ ಮೂರು ಸೈಜು ಮಿಡ್ಲಲ್ಲಿರುತ್ತೆ ಡೀಪ್, ಓಕೆನಾ. ಇಷ್ಟು ಡೀಪ್ ಇದ್ದಾಗ ಯಾವ ರೀತಿ ಅನ್ನೋದು ಈಗ ನಾರ್ಮಲಾಗಿ ಬ್ಲೌಸ್ ಲೆಂತ್ ಮಾರ್ಕ್ ಮಾಡಿಕೊಂಡ ನಂತರ ಇದಕ್ಕೊಂದು ಅರ್ಧ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಶೋಲ್ಡ್ರ್ ಮಾರ್ಜಿನ್ನು ಮಾರ್ಕ್ ಮಾಡಿಕೊಂಡ ನಂತರ ಈಗ ನಾರ್ಮಲಾಗಿ ಫಸ್ಟ್ ಎಲ್ಲ ಮೆಜರ್ಮೆಂಟ್ಸ್ ತೊಗೊಳ್ಬೇಕು. ಯಾವುದು ಅಂದರೆ ಈ ಸೈಡ್ ಲೆಂತ್ ಇದೆ ಅಲ್ವಾ, ಈ ಸೈಡ್ ಲೆಂತು ಮತ್ತು ಇದಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮೇಲ್ಗಡೆ ಮಾರ್ಜಿನ್ ತೊಗೊಳ್ಬೇಕು. ಇದನ್ನು ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಳ್ಳಿ, ನಿಮಗೆ ಕ್ಲಾರಿಟಿ ಬರುತ್ತೆ ಅಂತ ನಾನು ಫಸ್ಟು ಮಾರ್ಕ್ ಮಾಡಿ ತೋರಿಸ್ತೀನಿ, ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತ. ಈಗ ನಾರ್ಮಲ್ಲಾಗಿ ನಾವು ಯಾವ ರೀತಿ ಶೋಲ್ಡ್ರ್ ತೊಗೊಳ್ತೀವಿ, ಈ ಎರಡು ಮಾರ್ಕಿಂಗ್ಸ್ನ ಮಾರ್ಕ್ ಮಾಡಿಕೊಂಡು ಶೋಲ್ಡ್ರ್ ಮಾರ್ಕ್ ಮಾಡ್ಕೊಳ್ತೀವಿ, ಓಕೆನಾ. ಇದು ಡೀಪ್ ನೆಕ್ ಬ್ಲೌಸ್ಗೆ ಮಾರ್ಕ್ ಮಾಡೋದು. ಈಗ ನಮ್ಗೆ ಇಷ್ಟೊಂದು ಡೀಪ್ ಬೇಡ ಅಂದಾಗ ಏನು ಮಾಡಬೇಕು, ಡೀಪ್ ಕಡಿಮೆ ಬೇಕು ಅಂದಾಗ ಅಂದರೆ ಒಂದು 6, 7, 8 ಇಂಚು ಸೈಜಸ್ಸು ಯಾವುದೇ ಸೈಜ್ ಆಗಿರಲಿ, ಓಕೆನಾ. ಅಳತೆ ಬ್ಲೌಸ್ನಲ್ಲಿ ಚೆಸ್ಟ್ ಮೆಜರ್ಮೆಂಟು ಯಾವುದೇ ಎಷ್ಟು ಇಂಚಾದರೂ ಇರಲಿ, ನಾರ್ಮಲಾಗಿ ಈ ರೀತಿ ನಾವು ಬ್ಲೌಸ್ ಲೆಂತು ಮತ್ತು ಈ ಸೈಡ್ ಲೆಂತ್ ತೊಗೊಂಡು ಈ ಮಾರ್ಕ್ ಮತ್ತು ಈ ಮಾರ್ಕ್, ಈ ಎರಡು ಮಾರ್ಕ್ ಏನಿದೆಯೋ ಆ ಮಾರ್ಕ್ನ ನಾವು ಶೋಲ್ಡರಾಗಿ ತೊಗೊಳ್ತೀವಲ್ವ, ಈ ರೀತಿ ತೊಗೊಂಡಾಗ ನೀವು ಒಂದು ಅಳತೆ ಬ್ಲೌಸ್ನ ತೊಗೊಂಡಿದ್ದೀರ, ಸೈಜು ಅದು ಎಷ್ಟು ಇಂಚಾದರೂ ಇರಲಿ ಚೆಸ್ಟ್ ಮೆಜರ್ಮೆಂಟು, ಓಕೆನಾ. ಬ್ಲೌಸ್ ಲೆಂತ್ ತೊಗೊಳ್ಳಿ, ಸೈಡ್ ಲೆಂತ್ ತೊಗೊಳ್ಳಿ, ಓಕೆನಾ. ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಸ್ ಆ್ಯಡ್ ಮಾಡ್ಕೊಳ್ಳಿ. ಈ ಮಾರ್ಕ್ ಮತ್ತು ಈ ಮಾರ್ಕ್ ಎರಡು ಮಾರ್ಕ್ನ ನೋಡಿಕೊಂಡು ಶೋಲ್ಡರು ಮಾರ್ಕ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಏನು ಮಾಡ್ತೀರಂದರೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ ಸಾಕು, ಓಕೆನಾ. ಜಾಸ್ತಿ ಬೇಡ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಡೀಪ್ ಕಡಿಮೆ ಇದ್ದಾಗ ನಾವು ಶೋಲ್ಡರ್ನ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು. ಸೊ ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ನಾವು ಈ ಶೋಲ್ಡರ್ನ ತೊಗೊಂಡಿದ್ದೀವಿ ಅಂದರೆ ಸಾಕಾಗುತ್ತೆ, ಓಕೆನಾ. ಈ ಹಾರ್ಮೋಲ್ ಡೌನಿಂಗ್ ಅನ್ನೋದು ಒಂದು 1/4 ಇಂಚ್ ಡೌನ್ ಮಾಡಿಕೊಂಡ್ರು ಸಾಕು. ನಾವು ಶೋಲ್ಡರ್ನ ಮುಂದೆ ತಂದಾಗ 1/4 ಇಂಚ್ ಅನ್ನೋ ಹಾರ್ಮೋಲ್ ಡೌನಿಂಗ್ ಅನ್ನೋದು ನಾವು ಡೌನ್ ಮಾಡಬೇಕು. ಶೋಲ್ಡರ್ ಎಷ್ಟು ಮುಂದೆ ಬರುತ್ತೋ ಹಾರ್ಮೋಲ್ ಡೌನಿಂಗ್ ಅಷ್ಟು ಕೆಳಗಡೆ ಹೋಗ್ತಾ ಇರುತ್ತೆ, ಓಕೆ. ಅದು ಡಿಪೆಂಡ್ ಆನ್ ನಮಗೆ ಹಾರ್ಮೋಲ್ ರೌಂಡಿಂಗ್ ಮೇಲೆ ಈ ಡೌನ್ ಅನ್ನೋದು ನಾವು ಎಷ್ಟು ತಗೊಳ್ತಾ ಹೋಗಬೇಕು ಅನ್ನೋದು ಡಿಪೆಂಡ್ ಆಗಿರುತ್ತೆ. ಒಂದು 1/4 ಇಂಚ್ ಡೌನ್ ಮಾಡಿಕೊಂಡ್ರು ಸಾಕು ಸ್ಟಾರ್ಟಿಂಗಲ್ಲಿ. ನಾವು ಇದನ್ನು ಚೆಕ್ ಮಾಡಿಕೊಂಡಾಗ ನಮಗೊಂದು ಕ್ಲಾರಿಟಿ ಬರುತ್ತೆ, ಓಕೆನಾ. ಈ ರೀತಿ ನಿಮಗೆ ಫಸ್ಟ್ ಮಾರ್ಕು ನಾನು ಮಾರ್ಕ್ ಮಾಡಿ ತೋರಿಸಿದ್ದೀನಿ, ಮತ್ತು ಬದಲಾವಣೆ ಎಲ್ಲಿ ಬರುತ್ತೆ ಅನ್ನೋದನ್ನು ಸೆಕೆಂಡ್ ಮಾರ್ಕಾಗಿ ನಾನು ಮಾರ್ಕ್ ಮಾಡಿ ತೋರಿಸಿದ್ದೀನಿ, ಓಕೆ. ನೀವು ತಗೊಂಡಂಥ ಅಳತೆ ಬ್ಲೌಸ್ ಏನಿದೆಯೋ ಆ ಅಳತೆ ಬ್ಲೌಸ್ನಲ್ಲಿ ಬ್ಲೌಸ್ ಲೆಂತ್ನ ಅಳತೆ ಮಾಡಿಕೊಂಡು ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೈಡ್ ಲೆಂತು ಅಳತೆ ಮಾಡ್ಕೊಂಡು ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಈ ಮಾರ್ಕ್ ಮತ್ತು ಈ ಮಾರ್ಕ್ ಎರಡು ಮಾರ್ಕ್ ಎಷ್ಟಿರುತ್ತೋ ಅಷ್ಟನ್ನೇ ಶೋಲ್ಡರ್ಗೆ ತೊಗೊಳ್ಳಿ. ಡೀಪ್ ಈಗ ಕಡಿಮೆ ಇದೆ, ಸೊ ಹಾಗಾಗಿ ಏನು ಮಾಡಬೇಕು, ಶೋಲ್ಡರ್ ಸ್ವಲ್ಪ ಜಾಸ್ತಿ ಮಾಡಬೇಕು, ಅರ್ಧ ಇಂಚು ಜಾಸ್ತಿ ಮಾಡಿ. ಶೋಲ್ಡರ್ನ ನಾವು ಜಾಸ್ತಿ ಅಂದರೆ ಮುಂದೆ ಬಂದಷ್ಟು ಶೋಲ್ಡರು ಹಾರ್ಮೋಲ್ ಡೌನಿಂಗ್ ಅನ್ನೋದು ಡೌನ್ ಆಗಬೇಕು, ಕೆಳಗಡೆ ಬರಬೇಕು. ಸೊ ಹಾಗಾಗಿ ಒಂದು 1/4 ಇಂಚು ಅರ್ಧ ಇಂಚು ನಾವು ಶೋಲ್ಡರ್ ತೊಗೊಂಡ್ರೆ ಅದರಲ್ಲಿ ಅರ್ಧ ಒಂದು 1/4 ಇಂಚು ಹಾರ್ಮೋಲ್ ಡೌನಿಂಗ್ನ ಜಾಸ್ತಿ ಮಾಡ್ಕೊಳ್ಬೇಕು, ಓಕೆನಾ. ಇಷ್ಟು ಮಾರ್ಕಿಂಗ್ನ ಮಾಡಿಕೊಂಡ್ರೆ ಸಾಕು. ಬದಲಾವಣೆ ನೋಡಿ, ಡಿಫ್ರೆನ್ಸು ಇಷ್ಟೇ ಇರುತ್ತೆ, ಇನ್ನೇನು ಇರೋದಿಲ್ಲ. ಇನ್ನೊಂದು ಪಾಯಿಂಟ್ ಎಲ್ಲಿ ಬರುತ್ತೆ ಅಂದರೆ ನೆಕ್ ವಿಡ್ತು. ಈ ನೆಕ್ ವಿಡ್ತು ನಾವು ಶೋಲ್ಡರ್ ಪಟ್ಟಿ ಈಗ ಅಳತೆ ಬ್ಲೌಸ್ನಲ್ಲಿ ಎಷ್ಟಿರುತ್ತೋ ಅಷ್ಟನ್ನೇ ಶೋಲ್ಡರ್ ಪಟ್ಟಿ ಏನಿದೆ ಇದನ್ನು ಮಾರ್ಕ್ ಮಾಡಿಕೊಂಡು ಈ ಮಿಕ್ಕಿರೋದು ಏನಿದೆ ಇದನ್ನು ನೆಕ್ ವಿಡ್ತಾಗಿ ತೊಗೊಳ್ಬೇಕು. ನಮಗೆ ಡೀಪ್ ಕಡಿಮೆ ಇದ್ದಾಗ ನೆಕ್ ವಿಡ್ತ್ ಸ್ವಲ್ಪ ಜಾಸ್ತಿ ಇರಬೇಕು. ನೆಕ್ ವಿಡ್ತ್ ಜಾಸ್ತಿ ಇದ್ದರೆ ಬ್ಲೌಸ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಬದಲಾವಣೆ ಇಷ್ಟೇ ಇರುತ್ತೆ, ಇನ್ನೇನು ಇರೋದಿಲ್ಲ. ನೀವೊಂದು ನಾರ್ಮಲ್ ನಿಮಗೆ ಒಂದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ, ಡಾಟ್ ಬ್ಲೌಸು ಡೀಪ್ ನೆಕ್ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ನಮ್ಗೆ ಡೀಪ್ ಅಷ್ಟೊಂದು ಬೇಡ, ಕಡಿಮೆ ಮಾಡಬೇಕು, ನಮಗೊಂದು 2-3 ಇಂಚ್ ಕಡಿಮೆ ಮಾಡಬೇಕು ಅಂದಾಗ ಬ್ಲೌಸ್ ಎಂಟೈರ್ ಬ್ಲೌಸ್ ಕಟಿಂಗಲ್ಲಿ ಇಷ್ಟು ಮಾತ್ರನೇ ಡಿಫ್ರೆನ್ಸ್ ಚೇಂಜಸ್ ಮಾಡಬೇಕಾಗಿರೋದು ನೀವು. ಓಕೆ, ಅದು ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡುವಾಗ. ಇನ್ನು ಮಿಕ್ಕಿರೋದೆಲ್ಲ ನಿಮಗೆ ಸೇಮ್ ಟು ಸೇಮ್ ಇರುತ್ತೆ. ನಾರ್ಮಲ್ ನೀವು ಬ್ಲೌಸ್ ಏನು ಕಟಿಂಗ್ ಮಾಡ್ತೀರೋ ಅದೇ ರೀತಿ ಇರುತ್ತೆ. ಕಂಪ್ಲೀಟ್ ಬ್ಲೌಸ್ ನಾನು ನಿಮಗೆ ಸ್ವಲ್ಪ ಸ್ಪೀಡಾಗಿ ಕಟಿಂಗ್ ಮಾಡಿ ತೋರಿಸ್ತೀನಿ. ಈಗ ಡಿಫ್ರೆನ್ಸ್ ಚೇಂಜಸ್ ಎಲ್ಲಿ ಮಾಡಬೇಕು, ಡಿಫ್ರೆನ್ಸ್ ಏನಿದೆ ಅನ್ನೋದು ನಿಮಗೊಂದು ಕ್ಲಾರಿಟಿ ಬಂದಿದೆ ಅಂದ್ಕೊಂಡಿದ್ದೀನಿ. ಇಷ್ಟು ನೀವು ತಿಳ್ಕೊಂಡ್ರೆ ಸಾಕು. ಈಗ ಮಿಕ್ಕಿರೋದೆಲ್ಲ ನಾವು ಈ ಚೆಸ್ಟ್ ಮೆಜರ್ಮೆಂಟು, ಈ ಬ್ಯಾಕ್ ಸೈಡು ಚೆಸ್ಟ್ ಮೆಜರ್ಮೆಂಟ್ ಆಗಿರ್ಬೋದು ಮತ್ತು ವೇಸ್ಟ್ ಮೆಜರ್ಮೆಂಟು, ಇದನ್ನೆಲ್ಲ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಅಂದರೆ ಫಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಯಾವ ರೀತಿ ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಬೇಕು, ವೇಸ್ಟ್ ಮೆಜರ್ಮೆಂಟ್ ತೊಗೊಳ್ಬೇಕು ಅಂತ, ಡೀಪ್ ಯಾವ ರೀತಿ ತೊಗೊಳ್ಬೇಕು ಏನೋ ಅನ್ನೋದು ತೋರಿಸ್ಕೊಟ್ಟಿದ್ದೀನಲ್ವ. ಮಿಕ್ಕಿರೋದೆಲ್ಲ ಸೇಮ್ ಟು ಸೇಮ್ ಅದೇ ರೀತಿ ಇರುತ್ತೆ. ಈಗ ಡೀಪ್ ನಮಗೆ ಕಡಿಮೆ ಬೇಕು ಅಂದಿದ್ರೆ ಒಂದು 8 ಇಂಚು ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು ಒಂದು 8.5 ಇಂಚ್ ತೊಗೊಂಡಿದ್ದೀನಿ. ಅದೇ ಒಂದು 7 ಇಂಚ್ ಡೀಪ್ ಬೇಕು ಅಂದಾಗ ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು ಒಂದು ಅರ್ಧ ಇಂಚ್ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು ನಾವು ಡೀಪ್ನ ತೊಗೊಂಡ್ರೆ ಆಯಿತು. ಮತ್ತು ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ back dots, chest measurement same ಅಳತೆ ಬ್ಲೌಸ್ನಲ್ಲಿ ಏನು ಚೆಸ್ಟ್ ಮೆಜರ್ಮೆಂಟ್ ಇರುತ್ತೋ ಅದೇ chest measurement, waist measurement plus ಇದಕ್ಕೆ 1 ಇಂಚ್ ಎಕ್ಸ್ಟ್ರಾ, ಎರಡನ್ನ ಮಾರ್ಕ್ ಮಾಡಿಕೊಂಡು ನಾವು ಮತ್ತೆ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಬೇಕು. ಈಗ ಹಾರ್ಮೋಲ್ ರೌಂಡಿಂಗು ಈ ರೀತಿ ಹಾರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾಡ್ಕೊಂಡ ನಂತರ ಒಂದು ಸಲ ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಚೆಕ್ ಮಾಡ್ಕೊಳ್ಬೇಕು. ಕಂಕುಳದ ಸುತ್ತಳತೆ ನೋಡಿ ಕರೆಕ್ಟಾಗಿ ಬಂದಿದೆ. ಓಕೆನಾ? ಈ ರೀತಿ ಚೆಕ್ ಮಾಡ್ಕೊಂಡ ನಂತರ ನಾವು ಫೈನಲ್ ಆಗಿ ಕಟ್ ಮಾಡ್ಕೊಳ್ಬೇಕು. ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾವು ಎಷ್ಟು ಪರ್ಫೆಕ್ಟಾಗಿ ಕಟ್ ಮಾಡ್ತೀವೋ ಫ್ರಂಟ್ ಸೈಡ್ ಪಾರ್ಟ್ ಅನ್ನೋದು ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ, ಫಿಟ್ಟಿಂಗು ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಈ ವಿಡಿಯೋಸ್ ತುಂಬಾ ಇಂಪಾರ್ಟೆಂಟು ನಿಮಗೆ. ಇಷ್ಟು ಸಣ್ಣ ಸಣ್ಣ ಪಾಯಿಂಟ್ಸ್ ಯಾರೂ ಹೇಳ್ಕೊಡೋದಿಲ್ಲ ನಿಮಗೆ, ಇವು ತುಂಬ ಇಂಪಾರ್ಟೆಂಟು. ಇವನ್ನೇ ನಾವು ಪರ್ಫೆಕ್ಟಾಗಿ ಕಲಿಬೇಕಾಗಿರುವಂಥದ್ದು. Next front side part same ನಾವು ನಾರ್ಮಲ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದಕ್ಕೆ ಬ್ಯಾಕ್ ಸೈಡ್ ಪಾರ್ಟ್ನ ಈ ರೀತಿ ಫ್ರಂಟ್ ಸೈಡ್ ಪಾರ್ಟ್ ಮೇಲೆ ಹಾಕ್ಕೊಂಡು back length, chest measurement, neck width, armhole rounding ಮತ್ತು ಶೋಲ್ಡರು ಈ ಕಡೆ ಸೈಡು ಫೋಲ್ಡಿಂಗ್ ಏನಿರುತ್ತೋ ಫೋಲ್ಡಿಂಗ್ ಪಕ್ಕದಲ್ಲೇ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಈ ಬ್ಯಾಕ್ ಸೈಡ್ ಪಾರ್ಟ್ನ ತೆಗೆದು ಸೈಡ್ಗೆ ಇಟ್ಕೊಳ್ಳಿ. ಬ್ಲೌಸ್ ಲೆಂತ್ ಏನು ಮಾರ್ಕ್ ಇದೆಯೋ ಈ ಮಾರ್ಕ್ನ ಈ ರೀತಿ ಮಾರ್ಕ್ ಮಾಡಿಕೊಂಡು ಫ್ರಂಟು ನೆಕ್ ಡೀಪು ಅಳತೆ ಬ್ಲೌಸ್ನಲ್ಲಿ ಫ್ರಂಟ್ ನೆಕ್ ಡೀಪ್ ಯಾವ ರೀತಿ ಅಳತೆ ಮಾಡ್ಕೊಳ್ಬೇಕು ಅಂತ ತೋರಿಸಿದ್ನಲ್ವ, ಅದೇ ರೀತಿಯೇ. ಈಗ ಏನು ಅಂದರೆ ಇದರಲ್ಲಿ ಡಿಫ್ರೆನ್ಸ್ ಇರೋದಿಲ್ಲ. ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ತೋರಿಸ್ಕೊಟ್ಟಿರೋದನ್ನು ಮತ್ತು ಇನ್ನೊಂದು ವೀಡಿಯೋದಲ್ಲಿ ಅದನ್ನೇ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ವಿಡಿಯೋ ಸುಮ್ಮನೆ ಲ್ಯಾಗ್ ಮಾಡೋದಿಲ್ಲ. ಓಕೆ, ನಿಮಗೆ ಡಿಫ್ರೆನ್ಸ್ ಮಾತ್ರನೇ ನಾನು ತುಂಬ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಮಿಕ್ಕಿರೋದೆಲ್ಲ ನಿಮಗೆ ಒಂದು ಬ್ಲೌಸ್ನಲ್ಲಿ ಒಂದು ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೇನೆ ಅಂದರೆ ಇನ್ನು ಮಿಕ್ಕಿರೋದೆಲ್ಲ ಅದೇ ಸೇಮ್ ಇರುತ್ತೆ. ಅದನ್ನು ನೀವು ಕಲ್ತ್ಕೊಂಡ್ರೆ ಸಾಕು, ಫಾಲೋ ಮಾಡಿದರೆ. ನಾನು ಪ್ರತಿಯೊಂದನ್ನು ನಾನು ನಿಮಗೆ ವಿಡಿಯೋದಲ್ಲೇ ತೋರಿಸ್ಬೇಕಂತೇನಿಲ್ಲ, ಜಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ರೂ ಅರ್ಥ ಆಗುತ್ತೆ. ಓಕೆ, ಈಗ ನೋಡಿ ಈ ಡಾಟ್ಸ್ ಎಲ್ಲನೂ ನಾವು ಅಳತೆ ಬ್ಲೌಸಿಂದ ಇದನ್ನೆಲ್ಲ ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು, ಓಕೆನಾ, ಈ ಡಾಟ್ಸ್ ಎಲ್ಲ ಅನ್ನೋದು ನಿಮಗೆ ಫಸ್ಟ್ ವೀಡಿಯೋದಲ್ಲೇ ನಾನು ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿಯೇ ನಾವು ನಾನೇನಂದರೆ ಟೇಪಿಂದ ಅಳತೆ ಮಾಡಿಕೊಂಡು ಈ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ಅಳತೆ ಬ್ಲೌಸ್ನಲ್ಲಿ ಏನಿದೆಯೋ ಅಳತೆ ಬ್ಲೌಸ್ ಪ್ರಕಾರನೇ ನಿಮಗೆ ಫಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಲ್ವ, ಅದೇ ರೀತಿಯೇ ನೀವು ಈ ಡಾಟ್ಸ್ನೆಲ್ಲ ಮಾರ್ಕ್ ಮಾಡ್ಕೊಳ್ಳಿ, ಬದಲಾವಣೆ ಇರೋದಿಲ್ಲ. ಸೊ ಸುಮ್ಮನೆ ನಿಮ್ಗೆ ಅದೇ ಅದನ್ನು ಏನಿದೆಯೋ ಅದನ್ನೇ ಪದೇ ಪದೇ ಎಕ್ಸ್ಪ್ಲೇನ್ ಮಾಡೋದ್ರಿಂದ ನಿಮ್ಗದು ಕನ್ಫ್ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಜಸ್ಟ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ಈ ಡಾಟ್ಸ್ ಎಲ್ಲ ಅಳತೆ ಬ್ಲೌಸ್ನಲ್ಲಿ ಏನಿರುತ್ತೋ ಅದೇ ರೀತಿಯೇ ಮಾರ್ಕ್ ಮಾಡ್ಕೊಳ್ಬೇಕು. ಓಕೆ, ಇಷ್ಟೇ ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ಏನು ಬದಲಾವಣೆ ಇರೋದಿಲ್ಲ. ಫಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಸೇಮ್. ನಿಮಗೆ ಫಸ್ಟ್ ವೀಡಿಯೋ ತುಂಬ ಇಂಪಾರ್ಟೆಂಟು ಈ ಸೀರೀಸ್ನಲ್ಲಿ. ನೀವು ಫಸ್ಟ್ ವೀಡಿಯೋನ ಸ್ವಲ್ಪ ಗಮನ ಇಟ್ಟು ನೋಡಿ ಅದನ್ನು ಕಲ್ತ್ಕೊಂಡಿದ್ದೀರ ಅಂದರೆ ಸಾಕು. ಯಾವುದೇ ಮಾಡಲ್ ಬ್ಲೌಸಸ್ನ ನೀವು ಪರ್ಫೆಕ್ಟಾಗಿ ಕಟ್ ಮಾಡಬೇಕು ಅಂದರೆ ಒಂದು ನಿಮಗೆ 4 ಡಾಟ್ ಬ್ಲೌಸು ಫಸ್ಟ್ ಕರೆಕ್ಟಾಗಿ ಬರಬೇಕು. 4 ಡಾಟ್ ಬ್ಲೌಸ್ ನೀವು ಕರೆಕ್ಟಾಗಿ ಕಟಿಂಗ್ ಮಾಡೋದನ್ನು ಕಲ್ತ್ಕೊಂಡಿದ್ದೀರ ಅಂದರೆ ಇನ್ನು ಮಿಕ್ಕಿರೋ ಎಲ್ಲ ಮಾಡಲ್ಸ್ಗೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಈಗ ನೀವೇ ಕಂಪೇರ್ ಮಾಡ್ಕೊಳ್ಬೋದು. ಫಸ್ಟ್ ವೀಡಿಯೋದಲ್ಲಿ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ, ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿ. ಈಗ ಇದಕ್ಕೂ ಅದಕ್ಕೂ ನಿಮ್ಗೆ ಏನಾದರೂ ಡಿಫ್ರೆನ್ಸ್ ಇದೆಯೋ ಇಲ್ವೋ ಅನ್ನೋದು ನೀವೇ ಕಂಪೇರ್ ಮಾಡ್ಕೊಳ್ಳಿ. ನೀವು ಅಳತೆ ಬ್ಲೌಸ್ ತೊಗೊಂಡ್ರು ಇದೇ ರೀತಿಯೇ ಇರುತ್ತೆ, ಯಾವುದೇ ಸೈಜ್ ಇದ್ದರೂ ಇದೇ ರೀತಿಯೇ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ ಕಟಿಂಗು. ಲೈನಿಂಗ್ ಈ ರೀತಿ 4 ಫೋಲ್ಡ್ನ ಮಾಡ್ಕೊಳ್ಬೇಕು. ನಂತರ ಲೈನಿಂಗ್ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಫಸ್ಟ್ ಸ್ಟ್ರೈಟಾಗಿ ಏನು ಮಾರ್ಕ್ ಮಾಡಿದ್ದೀವೋ ಇದನ್ನ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಈಗ ಅಳತೆ ಬ್ಲೌಸ್ನಲ್ಲಿ ಸ್ಲೀವು ಫ್ರಂಟ್ ಸೈಡ್ ಪಾರ್ಟ್ ಮೇಲ್ಗಡೆ ಇರಲಿ. ಜಸ್ಟ್ ಸ್ಲೀವ್ಸ್ನ ಹೀಗೆ ಇಟ್ಟು ನೋಡಿ, ಇದು ಸ್ಲೀವ್ ಲೂಸು, ಮತ್ತು ಇದು ಹಾರ್ಮೋಲ್ ರೌಂಡಿಂಗು, ಮತ್ತಿದು ಹಾರ್ಮೋಲ್ ಡೌನಿಂಗು, ಮತ್ತಿದು ಸ್ಲೀವ್ ಲೆಂತು. ಇಷ್ಟನ್ನು ನಾವು ಈಸಿಯಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಅಳತೆ ಬ್ಲೌಸ್ ಕರೆಕ್ಟಾಗಿದ್ದರೆ ನಮಗೆ ಪರ್ಫೆಕ್ಟಾಗಿ ಸಿಗುತ್ತೆ ಮಾರ್ಕಿಂಗ್ಸ್ ಎಲ್ಲ. ಇದು ಸ್ಲೀವ್ ಲೆಂತು, ಎಕ್ಸ್ಟ್ರಾ ಮಾರ್ಜಿನ್ ಒಂದು ಅರ್ಧ ಇಂಚು. ಇದು ಹಾರ್ಮೋಲ್ ರೌಂಡಿಂಗ್ ಸ್ಲೀವ್ಸ್ದು. ಈ ರೀತಿ ಹಾರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡಿಕೊಂಡು ನೀವು front and back armhole rounding cut ಮಾಡ್ಕೊಳ್ಬೇಕು. ಇದರಲ್ಲೇ ಎರಡು ಲೇಯರ್ನ ನೀವು ಮೇಲ್ಗಡೆ ತಗೊಂಡು ಫ್ರಂಟ್ ಸೈಡ್ ಪಾರ್ಟು ಇದರಲ್ಲೇ ನೀವು ಹಾರ್ಮೋಲ್ ಶೇಪ್ನ ಈ ರೀತಿ ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಸ್ಲೀವ್ಸು. ಇನ್ನು ಕ್ರಾಸ್ ಬೆಲ್ಟು, ಕ್ರಾಸ್ ಬೆಲ್ಟ್ಗೋಸ್ಕರ ಈ ರೀತಿ ಒಂದು ಪೀಸ್ನ ಕಟ್ ಮಾಡ್ಕೊಳ್ಳಿ. ಈ ಅಂಚು ಪೀಸ್ ಏನಿದೆ ಈ ಅಂಚು ಪೀಸ್ನ ಕಟ್ ಮಾಡ್ಕೊಳ್ಬೇಕು, ಅಂಚು ಪೀಸ್ ಇರಬಾರ್ದು. ಓಕೆ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ಅಳತೆ ಬ್ಲೌಸ್ನಲ್ಲಿ ಕ್ರಾಸ್ ಬೆಲ್ಟು, ಈ ಕ್ರಾಸ್ ಬೆಲ್ಟು ಲೆಂತ್ ಎಷ್ಟು ಇಂಚಿದೆ ಅಳತೆ ಮಾಡ್ಕೊಳ್ಳಿ, ಉಕ್ಸ್ ಪಟ್ಟಿ ಸೈಡ್ ಎಷ್ಟು ಇಂಚಿದೆ ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡ್ಕೊಳ್ಳಿ. ಲೆಂತು ಈಗ ಇದು ಅಳತೆ ಬ್ಲೌಸ್ನಲ್ಲಿ ಕ್ರಾಸ್ ಬೆಲ್ಟ್ ಲೆಂತು 6.75 ಇದೆ, ಅದಕ್ಕೊಂದು ಮಾರ್ಕ್ ಮಾಡಿಕೊಂಡು ನಂತರ ಒಂದು 2-2.5 ಇಂಚಿಗೆ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಬೇಕು. ಈ ರೀತಿ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿರೋದು ಸೈಡ್ ಫಿಟ್ಟಿಂಗು, ಈ ಕಡೆ ಸೈಡ್ ಬರೋದು ಉಕ್ಸ್ ಪಟ್ಟಿ. ಉಕ್ಸ್ ಪಟ್ಟಿ ಸೈಡು ಎಷ್ಟು ಇಂಚ್ ಇರುತ್ತೋ ಕ್ರಾಸ್ ಬೆಲ್ಟು ಅಳತೆ ಬ್ಲೌಸ್ನಲ್ಲಿ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಸೈಡ್ ಫಿಟ್ಟಿಂಗ್ ಕಡೆ ಅಷ್ಟೇ ಎಷ್ಟು ಇಂಚ್ ಇರುತ್ತೋ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ನಾವು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಇದನ್ನು ಈ ರೀತಿ ಲೈಟಾಗಿ ನೀವು ಶೇಪ್ನ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಓಕೆನಾ, ಇಷ್ಟೇ ಇರುತ್ತೆ. ಇದೇನಂದ್ರೆ ನಾನು ನಿಮಗೆ ಸ್ಪೀಡಾಗಿ ತಿಳಿಸ್ಕೊಟ್ಟಿದ್ದೀನಿ. ಡಿಫ್ರೆನ್ಸ್ ನಿಮಗೆ ಸ್ಟಾರ್ಟಿಂಗಲ್ಲಿ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಡಿಫ್ರೆನ್ಸ್ ತಿಳಿಸ್ಕೊಟ್ನಲ್ವ, ಅದು ತುಂಬ ಇಂಪಾರ್ಟೆಂಟು. ಇನ್ನು ಮಿಕ್ಕಿರೋದೆಲ್ಲ ನಿಮಗೊಂದು ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಬರುತ್ತೆ, ಡಾಟ್ ಬ್ಲೌಸು ಅಂದರೆ ಏನು ನಿಮಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಈಸಿಯಾಗಿ ಕಟ್ ಮಾಡ್ಬೋದು. ಓಕೆನಾ, ಇಲ್ಲಿ ನಮಗೆ ಈ ಡಿಫ್ರೆನ್ಸ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್, ಇದನ್ನು ಕಲ್ತ್ಕೊಂಡ್ರೆ ಸಾಕು. ಈಗ ನಿಮಗೊಂದು ಅಳತೆ ಬ್ಲೌಸ್, ಸಾರಿ, ನಿಮಗೊಂದು 4 ಡಾಟ್ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಬರುತ್ತೆ, ಪರ್ಫೆಕ್ಟಾಗಿ ಕಟಿಂಗ್ ಮಾಡೋಕ್ಕೆ ಬರುತ್ತೆ ಅಂದಾಗ ಇಷ್ಟು ಡಿಫ್ರೆನ್ಸ್ ಏನಿದೆ ಇದನ್ನೊಂದು ನೀವು ತಿಳ್ಕೊಂಡಿದ್ದೀರ ಅಂದರೆ ಇನ್ನು ಮಿಕ್ಕಿರೋದೆಲ್ಲ ನೀವು ಈಸಿಯಾಗಿ ಕಟ್ ಮಾಡ್ಬೋದು. ನಾನು ನಿಮಗೆ ತೋರಿಸೋ ಅವಶ್ಯಕತೆಯೂ ಇರೋದಿಲ್ಲ ನಿಮ್ಗೆ. ಸೊ ಹಾಗಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಯಾವುದೇ ಮಾಡಲ್ ಬ್ಲೌಸಸ್ನ ಕಟ್ ಮಾಡಬೇಕಂದ್ರೆ ಫಸ್ಟು 4 ಡಾಟ್ ಬ್ಲೌಸು ಒಂದು ಬೇಸ್ಮೆಂಟ್ ಇದ್ದಂಗೆ, ಅದನ್ನು ನೀವು ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದಾಗಿರ್ಬೋದು, ಸ್ಟಿಚಿಂಗ್ ಮಾಡೋದಾಗಿರ್ಬೋದು ಕಲ್ತ್ಕೊಳ್ಬೇಕು. ಫಸ್ಟ್ ಅದನ್ನು ಕಲ್ತ್ಕೊಂಡ ನಂತರನೇ ಇನ್ನು ಮಿಕ್ಕಿರೋ ಎಲ್ಲ ಮಾಡಲ್ಸು ನಮಗೆ ಈಸಿ ಅನಿಸುತ್ತೆ. ಓಕೆನಾ, ಸೊ ಇದು ಈ ವಿಡಿಯೋದಲ್ಲಿ ನಮಗೆ ಡೀಪ್ ನೆಕ್ ಬ್ಲೌಸ್, ಒಂದು ಡಾಟ್ ಬ್ಲೌಸು, ಡೀಪ್ ನೆಕ್ ಇರುವಂಥ ಡಾಟ್ ಅಳತೆ ಬ್ಲೌಸ್ ಕೊಟ್ಟಾಗ ಅಷ್ಟೊಂದು ಡೀಪ್ ಬೇಡ, ನಮಗೆ ಡೀಪ್ ಕಡಿಮೆ ಬೇಕು ಅಂತ ಕೇಳಿದಾಗ ಯಾವ ರೀತಿ ನಾವು ಆ ಅಳತೆ ಬ್ಲೌಸ್ನ ಯೂಸ್ ಮಾಡ್ಕೊಂಡು ಕಟಿಂಗ್ ಮಾಡಬೇಕು ಅನ್ನೋದು ಈ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.